ಕುಮಾರ್ ಗೋನಳ್ಳಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯಾಧ್ಯಕ್ಷರು. ಇವತ್ತಿನ ದಿವಸ ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾ ಸಮಿತಿ ಹಾಗೂ ದಲಿತ ಸೇನೆ ಜಿಲ್ಲಾ ಸಮಿತಿ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸುವುದೇನೆಂದರೆ, ಬಸವ ಕಲ್ಯಾಣ ತಾಲೂಕಿನಲ್ಲಿ ಏನು ಮ- ಮಹಿಳೆ ವಾರ್ಡನ್ ಮೇಲೆ ಏನು ದಿನನಿತ್ಯ ಕಿರುಕುಳ ನೀಡಿ ಸುಮಾರು ಮೂರು ತಿಂಗಳು ಹಿಡಿದು ಏನದ ಆ, ಅವ್ರಿಗೆ ಕಿರುಕುಳ ನೀಡಿದಾನ, ಅವನಿಗೆ ಅಲ್ಲಿ ಅಮಾನತ್ ಮಾಡಿದ್ದಾರೆ. ಇವತ್ತು ನಾವು ಈ ಪ್ರತಿಭಟನೆ ಮುಖಾಂತರ ಬಸವ ಕಲ್ಯಾಣ ಡಿ ಎಸ್ ಪಿಗೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಂಬದೇನಂದ್ರೆ, ಅವನಿಗೆ ಕೂಡಲೇ ಅವನಿಗೆ ಅರೆಸ್ಟ್ ಮಾಡಿರಿ. ಅರೆಸ್ಟ್ ಮಾಡಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಂಥ ಅಹಿತಕರ ಘಟನೆಗಳೇನದ ಮುಂದೆ ಬರದಂಗೆ ಕಡಿವಾಣ ಹಾಕಬೇಕಂತ ಹೇಳಿ ಈ ಪ್ರತಿಭಟನೆ ಮುಖಾಂತರ ನಾನು ಜಿಲ್ಲಾಡಳಿತಕ್ಕೆ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಹಾಗೂ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ದಲಿತ ಏನು ಶಿಕ್ಷಕಿ, ಅಂಗನವಾಡಿ ಶಿಕ್ಷಕಿ ಇದ್ದಾರ, ಅವರಿಗೆ ಇವತ್ತಿನ ತನ ಏನದ ಅವ್ರಿಗೆ ಒಳಗೆ ಏನದ ಪ್ರವೇಶ ಬಿಡ್ತಾ ಇಲ್ಲ. ಒಲ್ಲಿಂದು ಸಿ ಡಿ ಪಿ ಹಾಗೂ ಡಿ ಡಿ ಅವ್ರೇನದ ಸಂಬಂಧಪಟ್ಟ ಜಿಲ್ಲಾಡಳಿತಕ್ಕೆ ಏನದ ಗಮನಕ್ಕೆ ತಂದು ಒಲ್ಲಿನ ಏನದ ಗ್ರಾಮಸ್ಥರಿಗೆ ಕರೆದಿ ಸಮಸ್ಯೆ ಬಗೆಹರಿಸ್ಲಕ್ಕ ಆಗ್ತಾ ಇಲ್ಲ ಇನ್ನು ಅವರಿಗೆ. ಯಾಕಂದ್ರ ಇವತ್ತಿನ ದಲಿತರದ್ದು ಏನದ ಕೂಗು ಏನದ ಕೇಳಿಸ್ತಾ ಇಲ್ಲ ಅವರಿಗೆ. ಅದ್ರ ಸಲುವಾಗಿ ನಾವು ಇವತ್ತು ನಾವೇನು ಜಿಲ್ಲಾ ಸಮಿತಿನಿಂದ ಏನು ಹೋರಾಟ ಚಾಲೂ ಮಾಡಿದೆವು. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಏನದ ಇದು ಉಗ್ರ ಸ್ವರೂಪ ತಾಳ್ತದಂತ ಹೇಳಿ ಈ ಮೂಲಕ ಹೇಳಲು ಬಯಸ್ತೇನೆ ಬಂಧುಗಳೇ.
ದಲಿತ ಸೇನೆ ರಾಮವಿಲಾಸ್ ಜಿಲ್ಲಾ ಸಮಿತಿ.